ಇತ್ತೀಚೆಗೆ ಕೇರಳ ರಾಜ್ಯದ ವಯನಾಡಿನಲ್ಲಿ ನಡೆದ ದುರಂತವನ್ನು ನೆನಪಿಸಿಕೊಂಡು ನಮ್ಮ Chikmagalur ಜಿಲ್ಲೆಯು ಇದೇ ರೀತಿ ಸಂಭವವಾಗುವ ಮುಂಜಾಗರೂಕತೆಯಿಂದ ಜಿಲ್ಲಾಡಳಿತವು ತಮ್ಮ Chikmagalur ಜಿಲ್ಲೆಯಲ್ಲಿ ಅನಧಿಕೃತವಾಗಿ ನಡೆಯುತ್ತಿರುವ Homestay ರೆಸಾರ್ಟ್ಗಳನ್ನು ರದ್ದುಗೊಳಿಸಿ ನಂತರ ಅರಣ್ಯ ಪ್ರದೇಶದಲ್ಲಿ ಯಾವುದೇ ರೀತಿಯಾದ ಮರ ಕಡಿತಲೆ ಹಾಗೂ ಪ್ರದೇಶದಲ್ಲಿ ಬೇರು ಸಮೇತ ಮರಗಳನ್ನು ತೆಗೆಯುವುದನ್ನು ನಿಲ್ಲಿಸಬೇಕು ಎಂದು ಆಮ್ ಆದ್ಮಿ ಪಕ್ಷದ ಕಾಫಿ ಬೆಳೆ ಘಟಕದ ರಾಜ್ಯಾಧ್ಯಕ್ಷರಾದ ಹೇಮಂತ್ ಕುಮಾರ್ ಅವರು ಒತ್ತಾಯಿಸಿದರು.
ಅವನ್ನ ಅನುಮತಿನ ಕ್ಯಾನ್ಸಲ್ ಮಾಡಿ ಪರಿಸರಕ್ಕೆ ಹಾನಿಯಾಗದ ರೀತಿಲಿ ನಾವು ಸರ್ಕಾರ ಮತ್ತು ಕೋರ್ಟು ಎರಡೂ ಹೇಳಿರೋದ್ರಿಂದ ಇವತ್ತು ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ನಮ್ಮ ರಾಜ್ಯ ಸಮಿತಿಯವರು ಕರೆ ಕೊಟ್ಟಿರೋದ್ರಿಂದ ಏನಿವತ್ತು ಗಿರಿ ಮತ್ತು ಗುಡ್ಡಗಾಡದಲ್ಲಿ ಹೋದರೆ, ಕಾಫಿ ಎಸ್ಟೇಟ್ ಕಡೆಗೆ ಹೋದರೆ Homestay ಮತ್ತು ರೆಸಾರ್ಟ್ಗಳು ಹೆಚ್ಚು ಕಡಿಮೆ ಮೋಡದಲ್ಲಿ ನಾವೇನು ನಕ್ಷತ್ರಗಳನ್ನು ಕಾಣ್ತೀವೋ ಆ ಥರ ನೈಟ್ ನೋಡಿದರೆ ಆ ಥರ ನಕ್ಷತ್ರದ ಥರ ನಮಗೆ ಇಡೀ ಗುಡ್ಡಗಾಡಗಳಲ್ಲಿ ಕಾಣ್ತವೆ. ಯಾಕೆಂತಂದರೆ ಎಲ್ಲ ಒಂದು ಕಾನೂನುಬದ್ಧವಾಗಿ ಸುಮಾರು 100ಕ್ಕೆ 50 ಭಾಗ ಕಾನೂನುಬದ್ಧವಾಗಿ ಯಾರೂ ಸಹ ಅನುಮತಿ ತಗೊಂಡಿಲ್ಲ, ಅಕ್ರಮವಾಗಿ ಕಟ್ಕೊಂಡಿದ್ದಾರೆ. ಈ ಅಕ್ರಮ ಆಗಿ ಕಟ್ಟಿರ್ತಕ್ಕಂಥ ವಿಚಾರದಲ್ಲಿ ಈ ಮಣ್ಣು ಕುಸಿತ, ರೋಡು ಡ್ಯಾಮೇಜು ಮತ್ತು ಪರಿಸರಕ್ಕೆ ಹಾನಿ, ಅದೇ ರೀತಿ ಏನಿವತ್ತು ಕೇರಳದಲ್ಲಿ ವಯನಾಡಲ್ಲಿ ಆಗಿದೆಯೋ ಅತಂತ್ರ ಸ್ಥಿತಿ, ಅದೇ ಸ್ಥಿತಿ ನಮ್ಮ ಚಿಕ್ಕಮಗಳೂರಿಗೂ ಸಹ ಮುಂದಿನ ದಿನದಲ್ಲಿ ಆಗ್ಬೋದು. ಆ ದೃಷ್ಟಿ ಇಟ್ಕೊಂಡು ನಾವು ಆಮ್ ಆದ್ಮಿ ಪಾರ್ಟಿಯವರು ಈ ಏನು ಅನುಮತಿ ಅಕ್ರಮವಾಗಿ Homestay ಮತ್ತು ರೆಸಾರ್ಟ್ಗಳಿಗೆ ಅನುಮತಿ ಕೊಟ್ಟಿದ್ದಾರೋ ಅವನ್ನ ತೆಗಿಬೇಕು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ Homestay ಮತ್ತು ರೆಸಾರ್ಟ್ಗಳನ್ನು ನಡೆಸಲು ಅನುಮತಿ ನೀಡಬಾರದು ಹಾಗೂ ಅನಧಿಕೃತವಾಗಿ ಇಂದಿಗೂ ನಡೆಯುತ್ತಿರುವ Homestay ಮತ್ತು ರೆಸಾರ್ಟ್ಗಳನ್ನು ಕಂಡುಹಿಡಿದು ಕೂಡಲೇ ರದ್ದುಗೊಳಿಸಬೇಕು ಎಂದು ಹೇಳಿದರು.
ಈಗಾಗಲೇ ಜಿಲ್ಲಾಡಳಿತ ಏನು ಅಕ್ರಮವಾಗಿ ಓಪನ್ ಆಗಿರ್ತಕ್ಕಂಥ ಆ resort ಮತ್ತು ಹೋಮ್ ಸ್ಟೇಗಳನ್ನು ರದ್ದು ಮಾಡಬೇಕು. ಅದೇ ರೀತಿ ಅಕ್ರಮವಾಗಿ ಅರಣ್ಯ ಒತ್ತುವರಿ ಮಾಡಿರೋರನ್ನು ತೆಗಿಬೇಕು. ಆ ದೃಷ್ಟಿಯಿಂದ ಇದು ಒಳ್ಳೆಯ ಬೆಳವಣಿಗೆ, ಅದನ್ನು ಶೀಘ್ರವಾಗಿ ಮಾಡಬೇಕು ಅಂತ ನಾವು ಆಮ್ ಆದ್ಮಿ ಪಾರ್ಟಿಯವರು ಒತ್ತಾಯ ಮಾಡ್ತಾಯಿದ್ದೀವಿ. ಅದೇ ರೀತಿ ಏನಿವತ್ತು Chikmagalur ಅಭಿವೃದ್ಧಿ ಬಗ್ಗೆ ಹಾಲಿ ಮತ್ತು ಮಾಜಿ MLAಗಳು ಇಬ್ಬರೂ ಸಹ ನೆಗ್ಲೆಕ್ಟ್ ಮಾಡಿದ್ದಾರೆ. ಹಾಲಿಯವರು ಹೆಚ್ಚಿಗೆ ಜನಗಳ ಜೊತೆಯಲ್ಲಿ ಕಾಣಿಸ್ಕೊಂತ ಇಲ್ಲ, ಮಾಜಿಯವರು ನನಗೇನು ಗೊತ್ತಿಲ್ಲ ಅನ್ನೋ ರೀತಿಲಿ ಓಡಾಡ್ತಾ ಇದ್ದಾರೆ. ಇದು Chikmagalur ಅಭಿವೃದ್ಧಿಗೆ ಮಾರಕ ಆಗಿದೆ. ಮಾಜಿ MLA ಆಗಿರ್ತಕ್ಕಂಥ, ಮಾಜಿ ಮಿನಿಸ್ಟರ್ ಆಗಿರ್ತಕ್ಕಂಥ CT Ravi ಅವರಿಗೆ ಎಲ್ಲ ವಿಚಾರನೂ ಗೊತ್ತು, ಅಭಿವೃದ್ಧಿ ಬಗ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತು. ಅವರು ಯಾವುದೇ ಥರದ ಸಪೋರ್ಟ್ನೂ ಹಾಲಿ MLA ಅವ್ರಿಗೆ ಕೊಡ್ತಾ ಇಲ್ಲ, ಹಾಲಿ MLA ಅವರು ತಲೆ ಕೆಡ್ಸ್ಕೊಂತ ಇಲ್ಲ. ಹಾಗಾಗಿ ನಮ್ಮ ಈ Chikmagalur ಡೆಂಗ್ಯೂ ರೋಗ ಬಂದಾಗ Karnataka ಕ್ಕೆ ಸೆಕೆಂಡ್ ಪ್ಲೇಸಲ್ಲಿತ್ತು. ಯಾಕೆ ಅಂತಂದರೆ ಎಲ್ಲ ಕೊಳಚೆ ಪ್ರದೇಶ, ಎಲ್ಲೂ ಅಚ್ಚುಕಟ್ಟಿಲ್ಲ. ನಗರ ಜಿಲ್ಲಾ ಆಸ್ಪತ್ರೆಗೆ ಹೋದರೂ ಅಲ್ಲೂ ಸಹ ರೋಗಿಗಳ ಆಕ್ರಂದನ ನೋಡೋಕ್ಕಾಗ್ತಾಯಿಲ್ಲ. ಅದೇ ರೀತಿ ನೀವು IG road, MG ರೋಡಲ್ಲಿ ಶನಿವಾರ ಭಾನುವಾರ ಹೋಗ್ಬಿಟ್ರೆ ಜನಜಂಗುಳಿ, ಅಲ್ಲಿರ್ತಕ್ಕಂಥ ಕೊಚ್ಚೆ ಮತ್ತು ಚರಂಡಿಗಳು ಕ್ಲೀನ್ ಇಲ್ಲ. ಆ ದೃಷ್ಟಿಯಿಂದ ಡೆಂಗ್ಯೂ Karnataka ಕ್ಕೆ Chikmagalur ಇಗೆ ಸೆಕೆಂಡ್ ಪ್ಲೇಸ್ ಆಗೋಕ್ಕೆ ಕಾರಣನೇ ಅಚ್ಚುಕಟ್ಟಿಲ್ಲದ್ದೇ ಅಂತೇಳಿ ನಾವು ಈ ದೃಷ್ಟಿಯಿಂದ ತಿಳ್ಕೊಬೇಕಾಗತ್ತೆ. ಅದೇ ರೀತಿ ನಾವು ಇವತ್ತೂ ಸಹ ನಾವು ಹಾಲಿ MLA ಆಗಿರ್ತಕ್ಕಂಥ ತಮ್ಮಯ್ಯ ಅವರಿಗೆ ವಿಚಾರನ ತಿಳಿಸಿದ್ವಿ. ಅವರು ಸಹ ಖಂಡಿತ ನಾವು ಮಾಡ್ತೀವಿ ಅಂತಾರೆ. ಆದರೆ ಸುಮಾರು 2 ತಿಂಗಳಿಂದ ಹೇಳ್ತಾಯಿದ್ವಿ, ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಅದೇ ರೀತಿ Chikmagalur ಬಸ್ ಸ್ಟ್ಯಾಂಡಿಂದ ಜಿಲ್ಲಾ ಪಂಚಾಯತಿ ತನಕ ಲೈಟ್ ಅರೇಂಜ್ಮೆಂಟಿಗೆ ಮಾನ್ಯ ನಗರ ಆಯುಕ್ತರಾಗಿರ್ತಕ್ಕಂಥ ಬಸವರಾಜ್ ಅವರಿಗೆ ಮನವಿ ಕೊಟ್ಟಿದ್ವಿ. ಅವರು ನಾವು ಹೆಚ್ಚು ಕಡಿಮೆ ಜನವರಿಲಿ ಕೊಟ್ಟಿದ್ದು, ಇಲ್ಲಿ ಒಂದು ತಿಂಗಳಲ್ಲಿ ನಾವು ಆ ಲೈಟನ್ನು ಹಾಕೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತಂದರು. ಇಲ್ಲಿ ತನಕಲೂ ಆಗಿಲ್ಲ. ಇದು ಯಾಕೆ ಈ ಥರ ನೆಗ್ಲೆಕ್ಟ್ ಮಾಡ್ತಾರೆ? ಇಂಥ ಅಧಿಕಾರಿಗಳಿಗೆ ಯಾಕೆ MLAಗಳು ಸಹ ಈ ರೀತಿ ಮಾಡಬೇಕು ಅಂತೇಳಿ ಹೇಳ್ತಾ ಇಲ್ಲ ಅಂತೇಳಿ ನಮಗೆ ಸೋಜಿಗ ಆಗ್ತಾಯಿದೆ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ನೀವು ಚಿಕ್ಕಮಗಳೂರಿಂದ ಜಿಲ್ಲಾ ಪಂಚಾಯತಿ ತನಕ ಲೈಟ್ ಅರೇಂಜ್ ಮಾಡಲೇಬೇಕು. ಬಸವನಹಳ್ಳಿ ಕೆರೆ ಏರಿ ಮೇಲೆ ಹೋಗಲಿಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಸಾರ್ವಜನಿಕರಿಗೆ, ಭಾರಿ ಗಲಾಟೆ ಆಗ್ತಾಯಿದೆ, ಆಕ್ಸಿಡೆಂಟ್ ಆಗ್ತಾಯಿದೆ. ಆ ದೃಷ್ಟಿಯಿಂದ ನೀವು ತತ್ಕ್ಷಣ ಆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಂತೇಳಿ ಏನು ಆಯುಕ್ತರಿದ್ದಾರೋ ಅವರಿಗೆ ಈ ಮುಖಾಂತರ ಆಗ್ರಹ ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಮೀಲ್ ಅಹಮದ್, ರಂಗನಾಥ್, ಅಂತೋಣಿ, ಪ್ರಭು ಉಪಸ್ಥಿತರಿದ್ದರು.